ಇಂದು ಸೆಪ್ಟೆಂಬರ್ 28ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿ ಈ ದಿನ ಇರುವ ಈ ಬರಹ ಶಿರೋನಾಮೆ Regardless of the cost. Regardless of the cost. Elbert Hubbard, author of A Message to Gracia, said he knew of only one sure way to avoid criticism. <laughs> Do nothing, say nothing, be nothing. <laughs> He certainly had something there. Everyone knows from personal experience, the moment he attempts to do something, to make some genuine effort for the common good, he lays himself open to ridicule, scorn, attacks on his judgment and character, even persecution. Yet, this is the price we have to pay for taking an active part in the life of our times. It is we to remember the ancient Persian proverb, sticks and stones are thrown only at fruit-bearing trees. <laughs> ಕೆಳಗೆ ಅಂಡರ್ ಬರಹ, ಬಹಳಷ್ಟು ಗಂಭೀರವಾದ ಬರಹ. A man is perfectly entitled to laugh at a thing because he happens to find it incomprehensible. <laughs> What he has no right to do is to laugh at it as incomprehensible and then criticize it as if he comprehended it. G.K. Chesterton. G.K. Chesterton ಆ 19ನೇ ಶತಮಾನದ ಒಬ್ಬ ಮಹಾನ್ ಇಂಗ್ಲೆಂಡಿನ ಬರಹಗಾರ, ಸಾಹಿತಿ, ತತ್ವಜ್ಞಾನಿ, ವಿಮರ್ಶಕ ಜಿ.ಕೆ. ಚೆಸ್ಟರ್ಟನ್. ಬೆಲೆಯನ್ನು ಲೆಕ್ಕಿಸಬೇಡ, ಬೆಲೆಯ ಲೆಕ್ಕಿಸಬೇಡ. ಒಬ್ಬ ಮಹನೀಯರು ಎಲ್ಬರ್ಟ್ ಹುವಾರ್ಡ್ ಅನ್ನುವಂಥ ಬರಹಗಾರರು ಒಂದು ಪುಸ್ತಕ ಬರೆದಾರ, A Message to Gratia. ಅದರೊಳಗೆ ಒಂದು ಲೈನ್ ಏನದ ಅಂದ್ರೆ, ವಿಮರ್ಶೆ ಮಾಡ್ತಾರೆ, ಟೀಕಾ ಮಾಡ್ತಾರೆ, ಇದನ್ನ ನೀ ತಪ್ಪಿಸ್ಕೋಬೇಕಾಗ್ಯದ, ಸಾಧ್ಯ ಇಲ್ಲ. ಆದರೂ ನೀ ತಪ್ಪಿಸ್ಕೊಳ್ಬೇಕಾತು ಅಂದ್ರೆ ಭಾಳ ಸುಲಭವಾದ ಒಂದು ದಾರಿ ಇದೆ. ಅದೇನು ಅಂದ್ರೆ, ಏನೂ ಮಾಡಬೇಡ, ಏನೂ ಮಾತಾಡಬೇಡ, ಏನೂ ಆಗದೇ ಇರು. <laughs> ಇದು ಇಂಪಾಸಿಬಲ್. ಅಂದ್ರೆ ಟೀಕೆಗಳು, ವಿಮರ್ಶೆಗಳು ಬರುವವೇ. ಅವರು ಹೇಳಿದ ಈ ವಾಕ್ಯ ಅರ್ಥಪೂರ್ಣವಾಗಿದೆಯಲ್ಲ, ಪ್ರತಿಯೋರ್ವರಿಗೂ ತಿಳಿದ ವಿಷಯವಿದು. ಇದು ಅವರ ಅನುಭವ. ಅವನು ಏನಾದರೂ ಮಾಡಲು ಯತ್ನಿಸುತ್ತಿರುವ ಆ ಕ್ಷಣಗಳಲ್ಲಿ, ಅವನು ಯಾವುದೇ ಮನುಷ್ಯ ಆ ಕ್ಷಣಗಳಲ್ಲಿ, ಆ ಸಮಯದಲ್ಲಿ ಸಾಮಾನ್ಯವಾಗಿ ಒಳ್ಳೆಯದನ್ನು ಪ್ರಾಮಾಣಿಕವಾಗಿ ಮಾಡುತ್ತಿರುವಾಗಲೂ ಆತ ತನ್ನನ್ನು ಅದಕ್ಕೆ ಅರ್ಪಿಸಿಕೊಳ್ತಾನೆ. ಆ ಕೆಲಸ ಕಾರ್ಯಗಳಿಗೆ ಅರ್ಪಿಸಿಕೊಂಡಾಗ ನಗೆಚಾಟಿಕೆ ಬರುತ್ತೆ, ಬೈಗಳು ಬರುತ್ತೆ. ಅವ ಮಾಡಿದಂಥ ನಿರ್ಣಯಗಳು, ಆ ಗುಣಗಳು ದಾಳಿಗೆ ಒಳಗಾಗುತ್ತವೆ. ಅಲ್ಲದೆ ಅಲ್ಲಿ ಕಿರುಕುಳನು ಕೊಡಲು ಪ್ರಾರಂಭಿಸುತ್ತಾರೆ. ನಮ್ಮ ಬದುಕಿನ ಕಾಲಮಾನದಲ್ಲಿ ಹೌದು, ನಾವು ಈ ರೀತಿಯ ಬೆಲೆಯನ್ನು ಚಟುವಟಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡುವಾಗ ಪಾವತಿಸಲೇಬೇಕು. ಈ ಮಾತನ್ನು ಪುಷ್ಟೀಕರಿಸುವ ಪರ್ಷಿಯನ್ ದೇಶದ ಒಂದು ಗಾದೆ ಮಾತಿದೆ. ಒಂದು ಹಣ್ಣು ತುಂಬಿದ ಗಿಡ ಇದೆ ಅಂತ ತಿಳ್ಕೊಡ್ರಿ. ಆ ಗಿಡಕ್ಕೆ ನಮಗೆ ಹಣ್ಣು ಗಿಡ ಹತ್ತಲಿಕ್ಕಾಗಲ್ಲ. ನಮಗೆ ಹಣ್ಣುಗಳು ಬೇಕಾದಾಗ ಏನು ಮಾಡ್ತೇವೆ ನಾವು? ಒಂದು ಬಡಿಗೆಯನ್ನು ಒಗಿತೇವೆ, ಮೇಲೆ ಕಲ್ಲುಗಳನ್ನು ಒಗಿತೇವೆ, ಒಗೆದು ಆ ಹಣ್ಣನ್ನು ತಗೊಳ್ತೇವೆ. ಅಂದರೆ ಕಟ್ಟಿಗೆಯ ಕೋಲುಗಳನ್ನು, ಕಲ್ಲುಗಳನ್ನು ಹಣ್ಣುಗಳಿಂದ ತುಂಬಿರುವ ಗಿಡದತ್ರ ಮಾತ್ರ ಎಸೆಯಲಾಗುತ್ತದೆ. ಅಂದರೆ ನೀವು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕಾದ್ರೆ ನಿಮ್ಮನ್ನು ಟೀಕಾ ಮಾಡ್ತಾರೆ, ನೀವು ಅದಕ್ಕೆ ಗಣನೆ ಮಾಡಬೇಡಿ, ಬೆಲೆ ಕೊಡಬೇಡಿ ಅಂತ. ಇನ್ನು ಆ ಜಿ.ಕೆ. ಚೆಸ್ಟರ್ಟನ್ ಎಷ್ಟೊಂದು ಗಂಭೀರವಾಗಿ ಬರೆದಾರಂದ್ರೆ, ಓರ್ವ ಯಾವಾಗೋ ಏನೋ ಒಂದು ವಸ್ತುವನ್ನು ಗ್ರಹಿಸಲಾರ, ತಿಳಿಯಲಾರ, ಅವನಿಗೆ ನಗುವ ಸಂಪೂರ್ಣ ಹಕ್ಕು ಇದೆ. ಆದರೆ ತನಗದು ತಿಳಿದಿಲ್ಲವೆಂದು ಅರಿವಾದಾಗ ಆ ನಗುವ ಅಧಿಕಾರ ಅವನಿಗೆ ಇಲ್ಲ. ಆದರೆ ಈಗ ಅವನು ತಾನು ತಿಳಿದಿದ್ದೇನೆ, ತಾನು ತಿಳಿದಿದ್ದೇನೆ ಅಥವಾ ತಿಳಿದಿದ್ದೇನೆ ಅಂತ ಅನ್ನುವಂತೆ ನಾಟಕವನ್ನಾಡಿ ಟೀಕಿಸಲಿ.
ಅಂಥೇಳಿ ಜಿ.ಕೆ. ಚಟ್ಟರ್ಟನ್. ಇನ್ನೂ ನನಗೆ ಪೂರ್ಣ ಅದು ಅರ್ಥವಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಇದು ಬಹಳ ಬಹಳ ಕಾಂಪ್ಲಿಕೇಟೆಡ್ ಅರ್ಥ ಇದೆ. ಇರಲಿ, ಸಂಪೂರ್ಣವಾಗಿ ಈ ರೀತಿ ಬೆಲೆಯನ್ನು ಲೆಕ್ಕಿಸಬೇಡ, ನಿನ್ನ ಕಾರ್ಯವನ್ನು ನೀನು ಮಾಡುತ್ತಾ ಸಾಗು ಅಂತ ಹೇಳುವಂಥ ಅಪೂರ್ವ ಬರಹ. ಎಲ್ಲರಿಗೂ ನಮಸ್ಕಾರ.